ನಮಸ್ಕಾರ ಭಕ್ತಿ ಬೆಳಕು ಯೂಟ್ಯೂಬ್ ಚಾನಲ್ ನೋಡುಗರಿಗೆ. ಇವತ್ತಿನ ದಿನ rocchigedda rayanna ನಾಟಕದ ಈ ಒಂದು ಮುಂದುವರೆದ ಭಾಗದೊಳಗೆ ಆ ಒಂದು ಬಡವನ ಮನೆಗೆ ಧನಿಕರು ಬಂದು ಅವರ ಒಂದು ಅಧಿಕಾರ ಒಂದು ತೋರಿಸಿ ಅವರ ಅಪ್ಪನಿಗೆ ಇಲ್ಲದ ಸಾಲವನ್ನು ಹೊರಿಸಿ ಅವನಿಗೆ ಇಲ್ಲದ ತೊಂದರೆಯನ್ನು ಕೊಟ್ಟಂಥ ಒಂದು ದೃಶ್ಯ ಈ ನೋಡೋಣ. ಆ ದೃಶ್ಯಕ್ಕೆ ಸಂಬಂಧಪಟ್ಟಂಗೆ ಅವರಿಗೆ ಪ್ರತ್ಯುತ್ತರವನ್ನು ಕೊಟ್ಟಂಥ ಬಾಲಕ ಅವರಿಗೆ ಯಾವ ರೀತಿ ಹೋರಾಟ ಮಾಡ್ದ, ಅವರಿಗೆ ಯಾವ ರೀತಿ ಅವ್ರನ್ನ ಎದುರು ಹಾಕೊಂಡ ಅನ್ನೋದನ್ನು ಈ ದೃಶ್ಯದಾಗ ನೋಡೋಣ ರೀ.
ರೆಡ್ಡಿಯವರೇ, ಒಂದು ವೇಳೆ ನೀವು ನನ್ನ ತಂದೆಯನ್ನು ಹೊಡೆದಿದ್ದು ನನ್ನ ಚಿಕ್ಕಪ್ಪನಿಗೆ ಗೊತ್ತಾದರೆ ಯಾವ ಕೈಯಿಂದ ಮುಟ್ಟಿದ್ದೀರೋ ಆ ಕೈಗಳನ್ನು ಕತ್ತರಿಸಿ ಹಾಕೋನು ನನ್ನ ಚಿನ್ನಪ್ಪ.
ಚಿಕ್ಕಪ್ಪ ಲೇ ಬಚ್ಚ, ಅಳತೆ ಮಾಡಿದ್ರೆ ಚೋಟಿದ್ದೀಯ. ನಿನ್ನ ಚಿಕ್ಕಪ್ಪನ ಕೆಟ್ಟದ ಬಗ್ಗೆ ಜಗತ್ತ ಮಾತನಾಡಿದ ಬದ್ಮಾಸ್ ಮಗನೇ ಪ್ರಶಾಂತ.
ಹೇಳಿ ರೆಡ್ಡಿ ಅವರೇ, ಎಲೆಯ ಸೌತೀಕ ಅಂತ ಇರುವ ಈ ಬಚ್ಚ ತನ್ನ ಚಿಕ್ಕಪ್ಪನ ಪೌರುಷವನ್ನು ಎತ್ತಿ ತೋರಿಸುತ್ತ ತೋರಿಸುತ್ತಿದ್ದಾನೆ ಅಂದರೆ ಇವನನ್ನು ಇವನ ರುಂಡವನ್ನು ಕಡಿದು ಚಂಡಾಡಿ ಬಿಡಲಿ, ಅಥವಾ ಇವನ ನಿಂತ ಜಾಗದಲ್ಲೇ ಇವನ ಕತ್ತನ್ನು ಕೊಯ್ದು ಮೊನ್ನೆ ಮಹಾಕಾಳಿಗೆ ಲಕ್ಷ ದೋಸೆ ನಾಡಲ. ಹೇಳಿ ರೆಡ್ಡಿ ಅವರೇ, ಮೊದಲು ಏನು ನಾವು ಯಾರು ನಮ್ಮ ವರ್ಷ ಸಣ್ಣದೇ ಗೊತ್ತಿಲ್ಲದೆ ಈ ಹುಡುಗ ಹೆಡೆ ಎತ್ತಿ ನಾಡಂತೇಳಿ ಮಾತನಾಡುವ ಈ ಹುಡುಗನ ಹೆಡೆ ಬೋರದೆಟ್ಟ ಇವನ ಬೋರಿಗೆ ಪೇಟಕ್ಕೆ ಬೆಂಕಿ ಹಚ್ಚ ಆತ ಮಾತನ್ನು ನಾನು ಕೊಡುತ್ತೇನೆ. ಇವನ ಕತ್ತನು.
ಬೇಡ ರೆಡ್ಡಿಯವರೇ, ಬೇಡ. ತಿಳುವಳಿಕೆ ಇಲ್ಲದ ಮಗ ತಿಳಿಯದ ಒಂದು ಏನೋ ಒಂದು ಬಾಯಿ ತಪ್ಪ ಮಾತನಾಡಿರ್ಬೋದು. ಅದನ್ನು ನೀವು ಮನಸ್ಸಿಗೆ ಹೆಚ್ಚಿಕೊಂಡು ನನ್ನ ಮಗನನ್ನು ಏನು ಮಾಡಬೇಡಿ ರೆಡ್ಡಿಯವರೇ, ಏನು ಮಾಡಬೇಡಿ. ನಿಮ್ಮ ಕೈ ಮುಗಿದು ಕಾಲು ಹಿಡಿದು ಬೇಡಿಕೊಳ್ಳುತ್ತೇನೆ, ಬಿಟ್ಟು ಬಿಡಿ ರೆಡ್ಡಿಯವರೇ, ಬಿಟ್ಟು ಬಿಡಿ.
ಲೇ ಬಡವ, ಲೇ ಬಡವ, ನೀನು ಕೊಟ್ಟಿರೋ ಸಾಲವನ್ನು ನಾನು ಕೇಳಿ ಹೇಳಬಲ್ಲಕ್ಕೆ ನಂದೇನು ಗೌರ್ಮೆಂಟ್ ಬ್ಯಾಂಕ್ ಅಲ್ಲ. ಆದ್ರೆ ನನಗೆ ಬೆಳಗ್ಗೆ ಹರಿದ ಹಣ ಬೇಕು.
ಏ ರೆಡ್ಡಿ, ನನ್ನ ತಾತ ಮಾಡಿದ ಸಾಲವನ್ನು ನಿಮ್ಮ ಸೇಡಿಗೋಸ್ಕರ ಸಾಲವಿಲ್ಲ ಎಂದು ಸುಳ್ಳು ಹೇಳಿ ನನ್ನ ತಂದೆಯನ್ನು ಹೊಡೆದಿಯಲ್ಲ. ಒಂದು ವೇಳೆ ನಾನು ಹೋಗಿ ನನ್ನ ಚಿಕ್ಕಪ್ಪನಿಗೆ ರೆಡ್ಡಿ ಮನೆತನದವರು ನನ್ನ ತಂದೆಗೆ ಈ ರೀತಿ ಹಿಂಸೆ ಕೊಟ್ಟಿದ್ದಾರೆಂದು ಹೇಳಿದರೆ ನೀವು ಹೋಗಿ ಪಾತಾಳದಲ್ಲಿ ಅಡಗಿ ಕುಳಿತರೂ ಸರಿ, ಆ ಪಾತಾಳ ಲೋಕವನ್ನೇ ಗುದ್ದಿ ಹೊರಗೆ ಎಳೆದು ತಂದು ಇದೇ ನನ್ನ ತಂದೆಯ ಚಪ್ಪಲಿಯಿಂದ ಹೊಡೆದು ಬುದ್ಧಿ ಕಲಿಸೋನು ಆ ನನ್ನ ಚಿಕ್ಕಪ್ಪ.
ಆಕಾಶ್, ಬೇಡಪ್ಪ, ದೊಡ್ಡವರಿಗೆ ಎದುರಾಗಿ ವಾದಿಸಿ ಮಾತನಾಡಬಾರದು. ಒಂದು ವೇಳೆ ನನ್ನ ತಂದೆ ಮಾಡಿದ ಸಾಲವನ್ನು ಹರಿದುಕೊಳ್ಳುವುದು ಮಕ್ಕಳಾದವರ ಧರ್ಮ. ಹಾ ರೆಡ್ಡಿಯವರೇ, ಎಷ್ಟಿದೆ ನನ್ನ ತಂದೆ ಮಾಡಿದ ಸಾಲ?
ತಿಗಡಿ.
ತೆಗಿಯಾಕ ತಿಂತಡ್ರಿ ಅಪ್ಪ, ಲೆಕ್ಕದ ಬುಕ್ಕ ಇದು ಬಾಳ ದಿನ ಇರ್ತೀರ, ಧೂಳು ಹತ್ತೈತಿ ನೋಡ್ತಮ್ಮ. ಹಾಲಪ್ಪ, ನಿಮ್ಮಪ್ಪ ನಮ್ಮ ರೆಡ್ಡಿಯರ್ ಕಡೆಯಿಂದ ಇಪ್ಪತ್ತೈದು ಸಾವಿರ ರೂಪಾಯಿ ಸೋದಗೆ ಅಂತಮ್ಮ ಬಾಯಿ ತೆಗಿಸ್ತೀನಿ ಅಂತೇಳಿ ಅದು ನೀರ್ ಬಿತ್ತು ಬೀಳಿಲ್ಲ ನನಗೆ ಗೊತ್ತಿಲ್ಲ. ಅದ್ರ ಮತ್ತೆ ಬಾಯಿ ಬೋರ್ ಹೊಡ್ತೀನಿ ಅಂತೇಳಿ ಮತ್ತೆ ಇಪ್ಪತ್ತೈದು ಸಾವಿರ ರೂಪಾಯಿ ಸೋದೆ ಅಂತಮ್ಮ. ಎರಡು ಸೇರಿ ಐವತ್ತು ಸಾವಿರ ರೂಪಾಯಿ ತಮ್ಮ. ಆರು ವರ್ಷ ಆತು, ಬಡ್ಡಿನಿಲ್ಲ ಗಂಟಲಿಲ್ಲ. ಬಡ್ಡಿ ಗಂಟ ದುಡಿದು ಮುಟ್ಟಿಸ್ತಿರೋ ಏನು ಗಂಡ ಹೆಂಡತಿ ಬಂದು ನಮ್ಮ ರೆಡ್ಡಿಯರ್ ಇಲ್ಲ, ನಮ್ಮ ರೆಡ್ಡಿಯರ್ ಮನೆ ಬಂದು ದುಡಿತ್ರು. ನಮ್ಮ ರೆಡ್ಡಿಯರ್ ಉಂಟು ನೀವು ತಮ್ಮ.
ಏನು ಐವತ್ತು ಸಾವಿರನ? ಅಯ್ಯೋ ಶಿವ ಶಿವ, ಕಟ್ಟಿ ಬಡಿದರು ಒಂದು ರೂಪಾಯಿ ಒಂದು ರೂಪಾಯಿ ಸಿಗದ ನಮ್ಮ ಹತ್ತಿರ. ಹಾ ಐವತ್ತು ಸಾವಿರ ಹಣವನ್ನು ಹೇಗೆ ತೀರಿಸಲಿ? ಈ ವರ್ಷ ಅತಿವೃಷ್ಟಿ ಅನಾಹುತಕ್ಕೆ ಒಳಗಾಗಿ ರೈತರ ಪೀಕು ಸಹಿತ ಮಣ್ಣು ಗೂಡಿ ಹೋಯ್ತು. ಒಂದು ಸಾವಿರ ಒಂದು ಸಾವಿರ ಒಂದು ಒಂದು ಸಾವಿರ ರೂಪಾಯಿ ಕಾರಣ ಐದು ರೈತರು ಬಾಂಧ ರೈತರು ದಿಕ್ಕಾಪಾಲವಾಗಿ ನೇಣು ಹಾಕಿದುಕೊಂಡು ಸಾಯುತ್ತಿದ್ದಾರೆ. ಹೊಟ್ಟೆಗೆ ಇಡೀ ಅನ್ನ ಇಲ್ಲದೆ, ಕೈಯಲ್ಲಿ ಮುಷ್ಟಿ ಇಲ್ಲದೆ ಅನ್ನ ಅನ್ನ ಅಂತ ಬಿಕ್ಕಿ ಸಾಯುತ್ತಿರುವ ನಮ್ಮಂತ ಬಡವರಿಗೆ ಇಂಥ ಹೊರಲಾರದ ಹೊರೆಯನ್ನು ಹೊರಿಸಬೇಡಿ ರೆಡ್ಡಿಯವರೇ, ಹೊರಿಸಬೇಡಿ. ನಿಮ್ಮ ಕೈ ಮುಗಿದು ಕಾಲಿಡಿದು ಬೇಡಿಕೊಳ್ಳುತ್ತೇನೆ ರೆಡ್ಡಿಯವರೇ, ಕಾಲಿಡಿದು ಬೇಡಿ.
ಅಂದರೆ ನಿಮಗೆ ಸಂಕಟ ಬಂದೈತಂದ್ರೆ ಅಂತ ಕೊಟ್ಟ ಸಾಲ ಕೇಳಬೇಡ ಅಂತ ಹೇಳ್ತೀಯ? ನೋಡು ಹಾಲಪ್ಪ, ನಾಳೆ ಬೆಳಗಾಲಾದ್ರೆ ನಮಗೆ ಹಣ ಬೇಕು, ಇಲ್ಲದಿದ್ದರೆ ನಿನ್ನ ಮೇಲೆ ಪೊಲೀಸ್ ಕಂಪ್ಲೇಂಟ್ ಮಾಡಿ ನಿಮ್ಮ ಮನೆ ನಿಮ್ಮ ಮನೆ ಏನು ನಮ್ಮ ಹೆಸರಿಗೆ ಬಡ್ಕೊಳ್ಳುತ್ತದೆ. ಎಚ್ಚರ.
ರೆಡ್ಡರ
ನೋಡಿ ರೆಡ್ಡಿಯವರೇ, ನೀವು ಕೊಟ್ಟ ಸಾಲವನ್ನು ನಾನು ಕೊಡುವುದಿಲ್ಲ ಅಂತ ಹೇಳಲಿಲ್ಲ. ಆದರೆ ನಾಳೆನೆ ಕೊಡಂದ್ರೆ ಹೇಗೆ ಕೊಡಲಿ? ಅದಕ್ಕೆ ಒಂದು ತಿಂಗಳ ಅವಧಿ ಕೊಡಿ. ಅದರೊಳಗಾಗಿ ಏನಾದರೂ ಪ್ರಯತ್ನ ಮಾಡಿ ನಿಮ್ಮ ಸಾಲವನ್ನು ಮುಟ್ಟಿಸುತ್ತೇನೆ.
ನೋಡು ಹಾಲಪ್ಪ, ನಿನ್ನ ತಂದೆ ನಿನ್ನ ತಂದೆ ಮಾಡಿದ ಸಾಲವನ್ನು ನನಗೆ ಒಂದು ತಿಂಗಳ ಅವಧಿ ಕೊಡಕ್ಕೆ ಗೌರ್ಮೆಂಟ್ ಬ್ಯಾಂಕ್ ಅಲ್ಲ, ಆದ್ರೆ ನನಗೆ ಬೆಳಗ್ಗೆ ಹರಿದೊಳಗೆ ಹಣ ಬೇಕು. ಅದಕ್ಕೆ
ರಜಾರ ಬೆಳಗ್ಗೆ ಹತ್ತು ಕೊಡ ಅನ್ನಕ ಅದನ್ನ ಹತ್ತು ಮಾಡ್ರಿ, ಇಪ್ಪತ್ತು ಮಾಡ್ರಿ, ಐವತ್ತಾರ ಐತ್ರಿ, ಐವತ್ತಾರ ಅದು ಸುಳ್ಳಿನ ಸಾಲ ಐತಿ. ಪಾಪ ಹಾಲಪ್ಪ ಒಂದ್ ತಿಂಗಳ ಟೈಮ್ ಕೇಳ್ತಾನ, ಎಲ್ಲರಿಗೂ ಕಷ್ಟ ಸುಖ ಬರುದರಿ ತಮ್ಮ ಹಾಲಪ್ಪ. ಒಂದ್ ತಿಂಗಳ ಟೈಮ್ ಕೊಡ್ತೇವೆ, ತೀರಿಸ್ತೇನಪ್ಪ ನಮ್ ಸಾವ್ಕಾರ ಸಾಲ.
ಆಯ್ತು ಯಜಮಾನ್ರಿ, ಆದರೆ ಒಂದು ಮಾತು,
ಮತ್ತೇನಪ್ಪ ನಿನ್ನ ಮಾತ? ಮತ್ತೇನ್ ತಗದೆ?
ನಮ್ಮ ನಮ್ಮ ಮನೆತನದ ಮೇಲೆ ಸಾಲವಿದೆ ಎನ್ನುವುದು ನನ್ನ ತಮ್ಮನಿಗೆ ಮಾತ್ರ ಗೊತ್ತಾಗಬಾರದು. ಯಾಕಂದ್ರೆ ನನ್ನ ಜೀವನ ಒತ್ತಿ ಇಟ್ಟಾದರೂ ನಿಮ್ಮ ಸಾಲವನ್ನು ಮುಟ್ಟಿಸುತ್ತೇನೆ.
ಅಲ್ಲೋ ತಮ್ಮ, ನೀ ಸಾಲ ತೀರ್ಸೋನು ಗಟ್ಟಿ ಅಂದ್ರ ನಿಮ್ ತಮ್ಮರ ಮುಂದೆ ನಾವ್ಯಾಕೆ ಕೇಳಕ್ ಹೋಗೋಣ? ಏನಂತಾರಲ್ಲ, ಇಲ್ಲದಲ್ಲಿ ಇರ್ಬಿ ಬಿಟ್ಕೊಂಡ್ರಂತ, ನಾವ್ಯಾಕೆ ಇರ್ಬಿ ಬಿಟ್ಕೊಂಡ್ಗೋಣ? ಸಾಲ ತೀರ್ಸ ಸಾಕ.
ಆಯ್ತು, ಕೊಟ್ಟ ಮಾತು ತಪ್ಪಿ ನಡೆದರೆ ತಪ್ಪಿ ನಡೆದರೆ ರೆಡ್ಡಿ ಅವರೇ, ಹಾಲಿನಲ್ಲಿ ಎಂದಾದರೂ ಉಪ್ಪು ಕೂಡಬಹುದೇ? ಈ ಹಾಲು ಮತದ ಕುಲದಲ್ಲಿ ಯಾರಿಗೆ ತಪ್ಪಿ ನಡೆಯುವ ಜನ ಸಿಗಬಹುದೇ ರೆಡ್ಡಿ ಅವರೇ? ಒಂದು ತಿಂಗಳ ಒಳಗಾಗಿ ನಿಮ್ಮ ಸಾಲವನ್ನು ಮುಟ್ಟಿಸುತ್ತೇನೆ. ನಾನಿನ್ನು ಬರುತ್ತೇನೆ. ಬಾ ಮಗು, ಹೋಗೋಣ.
ರಡ್ಡರ, ನಾ ಹಾಕಿದ ಪ್ಲಾನ್ ಹೆಂಗೈತ್ ನೋಡ್ರಿ. ನಾ ಹಾಕಿದ ಗಾನಕ್ಕ ಹಾಲಪ್ಪನು ಬಂದ್ ಮೀನ್ ಬಂದ್ ಚಿಲಿಲಿ ಚಿಲಿಲಿ ಚಿಲಿಲಿ.
ಅಡ್ಡಿಲ್ಲ ತಾರತಿಗಡಿ, ಸಾಲ ಸಾಲವನ್ನು ಹೊತ್ತುಕೊಂಡು ಹೋದ ಈ ಹಾಲಪ್ಪನ ಮನೆತನ ನನ್ನ ಕಣ್ಣೆದುರು ಕೈಯಲ್ಲಿ ಭಿಕ್ಷೆ ಪಾತ್ರೆ ಹಿಡಿದು ಈಗಲೇ ತಿರುವಂತೆ ಮಾಡಿದಲ್ಲ, ಅಂದಾಗ ನನ್ನ ಮನಸ್ಸಿಗೆ ಶಾಂತಿ. ಲೇ ತಾರತಿಗಡಿ, ನೀ ಮಾಡಿದ ಪ್ಲಾನ್ ಸಕ್ಸಸ್ ಆಗಿದ್ದಕ್ಕೆ ಸಾಗರದಲ್ಲಿ ಸೂರಜ್ ಅವರನ್ನು ಕಾಣಿಸೋಣ. ಬಾ ತಾರತಿಗಡಿ, ಒಳಗೋಗಿ ಕರೆದುಕೊಂಡು ಕ್ಲಬ್ ಡ್ಯಾನ್ಸ್ ಮಾಡೋಣ.
ಹೋಗುಳಿಗ ಖುಷಿ ಆಗ ಕುಡಿದು ಕುಪ್ಪಿಸ್ಬಿಡ್ರಿ.
ಲೇ ತಾರತಿಗಡಿ, ಒಳಗಡೆ ಕ್ಲಬ್ ಡ್ಯಾನ್ಸ್ ಹುಡುಗಿರಿ ಕರ್ಕೊಂಡು ಬಾ ಹೋಗ.
ಏನ್ರಿ ಕಬ್ಲಾಟ್ ಹುಡುಗಿಯರ್ ಅಂಗಡಿ ಸಂಗೋತ್ನೆ ಕಂಬಾರಿ ಎಲ್ಲ ಒಮ್ಮನ ಕರ್ಕೊಂಡ್ ಬರ್ತೀನಿ, ನೀವು ಇದು ಮಾಡ್ರಿ.
ಮತ್ತಲ್ಲಿ ಕುಣಿಯೋಣ ಬಾರೋ ಮಗ, ಚಿಂತೆಲಿ ಕಳೆದೋದ್ರೆ ದೊಡ್ಡ ರೋಗ. ಕನಸು ಕಾಣಲು ತಪ್ಪಲ್ಲ.
ನಾಳೆಯ ಭರವಸೆ ಬೇಡ, ನೀರಿನ ಸ್ವಪ್ನವು ನೋಡ.
ಬಾ ಸೋದರ, ಹೋಗೋಣ.